ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಲಕ್ಷ್ಮಣನ್ ಸರ್.
ಯಾವ ಊರು ಸರ್ ಇದು?
ಮಸೀದಿಪುರ ಸರ್, Ballari taluk, Ballari district sir.
ತಾಲೂಕು ಯಾವ್ದು ಬರುತ್ತೆ sir? Okay sir, ಈಗ ನಾವು ನಿಮ್ಗೆ ಆರ್ ಕೆ ಆರ್ ಕೆ ಅಗ್ರಿಟೆಕ್ಕಿಂದ ಒಂದು ಸೀಟ್ ಕೊಟ್ಟಿದ್ವಿ, ಆ ವೆರೈಟಿ ಹೆಸರು ನೆನಪಿದೆನಾ?
ಹಾಂ ಸರ್. ಹೌದು ಸರ್. Raga sir, Raga seeds sir.
Raga Raga seeds?
Seeds. ಹೌದು ಸರ್.
ಓಕೆ, ಈ ವೆರೈಟಿ ಬಗ್ಗೆ ರೈತರಿಗೆ ನಿಮ್ಮದು ಸ್ವಂತ ಅಭಿಪ್ರಾಯ ಏನಿದೆ? ಆಮೇಲೆ ಇದು ಕೊಟ್ರಿ, ಇದು ಡೆಮೋ ಕೊಟ್ಟದ್ದು ನಿಮಗೆ, ಇದು ಯಾವ ಟೈಪ್ ಇದೆ, ರೈತರಿಗೆ ಅನುಕೂಲ ಇದೆನಾ ಅನುಕೂಲ ಇಲ್ವೋ?
ಇದು ಸರ್ ಹೌದು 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 ಡೆಮೋ ಕೊಟ್ಟಿವಿ ಸರ್. ಅನುಕೂಲ ಐತೆ ಸರ್, ಇದು ಅನುಕೂಲ ಐತೆ ಸರ್. ಸಸಿ ಹೋಗೋದಿಲ್ಲ ಹಚ್ಚಿದಾಗ, ಹೆಂಗೆ ಹಚ್ಚಿದ ಹಂಗೆ ಬಂದ ಸರ್ ಇದು.
ಓಕೆ,
ನಾವು ಬೇರೆ ಸಸಿ ಒಂದು ಸಸಿ ಹಚ್ಚಿಲ್ಲ ಇದರಲ್ಲಿ. ಬೇರೆ ಹೊಲಗಳು ಹೊಡೆದ್ರೆ ಬೇರೆ ಸಸಿ ಹಚ್ಚಿವಿ, ಇದರಲ್ಲಿ ಹಚ್ಚಿಲ್ಲ. ಇದಕ್ಕೆ ರೋಗನೂ ಕಡಿಮೆ ಐತೆ, ಮುದುರು ರೋಗ ಕಡಿಮೆ ಐತೆ ಸರ್ ಇದು. ಬೆಳಿತಾ ಬೆಳಿತಾನೆ ಕಾಯಿ ಹಿಡ್ತೀವಿ ಸರ್ ಇದು.
ಓಕೆ.
ಹಾಂ
ಈ ರೋಗ ಬೇರೆ ವೆರೈಟಿಗೆಲ್ಲ ಕಂಪೇರ್ ಮಾಡಿದ್ರೆ
ಹಾಂ ಕಂಪೇರ್ ಮಾಡಿದ್ರೆ ಭಾಳ ಡಿಫ್ರೆನ್ಸ್ ಐತೆ ಸರ್.
ಈಗ ನಿಮ್ಮ ಹಳ್ಳಿಲಿ ಅಕ್ಕಪಕ್ಕದ ರೈತರೆಲ್ಲ ಏನು ಹೇಳ್ತಾರೆ?
ಹಾಂ ಸರ್, ಹೌದು ಹೌದು ಸರ್. ನಮ್ದು ಐತೆ ಸರ್, ಬೇರೆ ಹೊಲ ಐತೆ ಸರ್ ಅದು.
ಹಾಂ,
ಅದಕ್ಕೆ ಬ ಮೊದಲು ಇದಕ್ಕಿಂತ ಎರಡು ಸರಿ ಜಾಸ್ತಿನೇ ಹೊಡಿದೀವಿ, ಮುದುರು ಬಿಡುವಲ್ದು.
ಓಕೆ, ಕ್ಲಿಯರ್ ಅಲ್ಲ, ಅಕ್ಕಪಕ್ಕ ರೈತರು ಏನು ಹೇಳ್ತಾರೆ ಇದ್ರ ಬಗ್ಗೆ?
ಇದು ಮುದುರು ಕ್ಲಿಯರ್ ಆಗೈತೆ ಸರ್ ಇದು. ರೈತರ ಸರ್ ಇವು ಬೀಜ ಯಾವ ಬೀಜ ಅಂತ ಕೇಳ್ತಾರೆ ಸರ್. ಹೌದು ಸರ್, ಚೆನ್ನಾಗಿ.
ಓಕೆ, ಅವ್ರಿಗೆ ಮುಂದಿನ ವರ್ಷ ಮಾಡೋಕ್ಕೆ ಚೆನ್ನಾಗಿ ಇಂಟ್ರೆಸ್ಟ್ ಆಗಿದೆ, ಇಂಟ್ರೆಸ್ಟ್ ಇದೆ.
ಹ್ಞೂ ಸರ್, ಈಗಲೇ ಕೇಳ್ತಾರೆ ಸರ್. ಹೌದು ಸರ್.
ಓಕೆ ಸರ್, ಈಗ ನಾನು ನಿಮ್ಗೆ ಏನು ಕೇಳ್ತೇನೆ ಅಂತಂದರೆ, ಈ ಕಾಯಿ ಇಳುವರಿ ಯಾವ ಟೈಪ್ ಎಷ್ಟು ಬರ್ಬೋದು ಅಂತ ನಿಮ್ಮ ಅಂದಾಜು?
ಹಾಂ ಸರ್,
ಈಗ ಎಲ್ಲ ಮೇಲೆಲ್ಲ ಮೊಗ್ಗು ಇದೆ, ಹೂವು ಇದೆ, ಆಮೇಲೆ ಕೆಳಗಡೆಯಿಂದ ಕಾಯಿ ಹಿಡಿತಾ ಇದೆ.
ಹೌದು ಹೌದು ಸರ್. ಹೌದು ಹೌದು ಸರ್.
ಬೇರೆ ವೆರೈಟಿಗೆ ಕಂಪೇರ್ ಮಾಡಿದರೆ ಈ ವೆರೈಟಿ ನಿಮ್ಗೆ ಇಳುವರಿ ಕೊಡುತ್ತೋ ಇಲ್ವೋ, ಕಾಯಿ ಕ್ವಾಲಿಟಿ ಇದೆ ಇಲ್ವೋ,
ಕೊಡ್ತು ಸರ್, ಹಾಂ ಕಂಪಲ್ಸರಿ ಕೊಡು ಸರ್, ಇಳುವರಿ ಕೊಡು ಸರ್, ಪಕ್ಕ ಸರ್.
ಇಳುವರಿ ಕೊಡುತ್ತೆ? ನಿಮ್ಮ ನಿಮ್ಮ ಅಂದಾಜು ಎಷ್ಟು ಕೊಡ್ಬೋದು ಅಂತ ಇದೆ?
ಇಳುವರಿ ಇಪ್ಪತ್ತೈದರ ಮೇಲೆ ಬರುತ್ತೆ ಸರ್.
ಓಕೆ, ಬೇರೆ ರೈತರು ಇದು ಮಾಡ್ಬೋದು ಅಂತ.
ಹಾಂ ಸರ್, ಮಾಡ್ಬೋದಂತ ಸರ್.
ಇದು ಆ್ಯಕ್ಚುಲಿ ನಾವು ಒಂದು ಟ್ರಯಲ್ ಕೊಟ್ಟಿರೋದು, ಇದು ರೈತರಿಗೆ ಖುಷಿ ಆಗುತ್ತೋ ಇಲ್ಲ ಅಂತ ನಾವು ನಮ್ಮ ಉದ್ದೇಶ ಇಟ್ಕೊಂಡು ಕೊಟ್ವಿ.
ಹೌದು ಸರ್.
ರೈತರು ಭಾಳ ಜನ ಖುಷಿಯಾಗಿದ್ರೆ ಎಲ್ಲ ಕಡೆ ಕೊಟ್ಟಿದೆ.
ಹೌದು ಹೌದು ಸರ್. ಹೌದು ಸರ್,
ಆದರೆ ಈಗ ನಿಮ್ಮ ಅಭಿಪ್ರಾಯದ ಪ್ರಕಾರ ಚೆನ್ನಾಗಿದೆ ಅಂತ ನಾವು ಇದನ್ನು ಸೀಡ್ ರೈತರಿಗೆಲ್ಲ ಕೊಡ್ಬೋದಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ಹಾಂ ಕೊಡ್ಬೋದು ಸರ್, ಆರಾಮ್ ಕೊಡ್ಬೋದು ಸರ್.
ಓಕೆ ಸರ್, ನಮಸ್ಕಾರ ಸರ್.
ಹಾಂ ಸರ್, ನಮಸ್ತೆ ಸರ್.